ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ? ಮೊದಲನೇ ವಿಚಾರ ಅಂದರೆ, B M T C ನಿರ್ವಾಹಕ ಹುದ್ದೆಗೆ ಏನು ನಾನ್ ಎಚ್ ಕೆಗೆ ಡಾಕ್ಯುಮೆಂಟ್ಸ್ ವೆರಿಫೈ ಎಲ್ಲರೂ ಸುಧಾ ಹೋಗಿದ್ರು. ಅದರಲ್ಲಿ ಸುಮಾರು ಜನ ಇನ್ನೂ ಹೋಗಿಲ್ಲ. ಅದಕ್ಕೆ ಅವರು ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಆ ಡೇಟಲ್ಲಿ ನೀವು ಅಕಸ್ಮಾತ್ ಏನಾರ ನಿಮಗೆ ಬಂದಿತ್ತು ಡಾಕ್ಯುಮೆಂಟ್ಸ್ ವೆರಿಫೈಗೆ, ಆ ಡೇಟಲ್ಲಿ ಏನಾರು ಮಿಸ್ ಆಗಿದರೆ ಮತ್ತು ಬರೋ ತಿಂಗಳು ಹನ್ನೆರಡನೇ ತಿಂಗಳು ಮೂರನೇ ತಾರೀಕಿಂದ ಮತ್ತು ಎರಡು ಮತ್ತು ಮೂರನೇ ತಾರೀಕು ಆಯೋಜಿಸಿದ್ದಾರೆ. ಹತ್ತರಿಂದ ಐದು ಗಂಟೆ ಗಂಟೆ ಇರ್ತದೆ. ಹಾಗಾಗಿ ನೀವೇನಾರ ಡಾಕ್ಯುಮೆಂಟ್ಸ್ ವೆರಿಫೈ ಮೂಲ ದಾಖಲಾತಿಗಳನ್ನ ನೀವೇನಾರು ಸಬ್ಮಿಟ್ ಮಾಡಲಿಲ್ಲ, ಅಕಸ್ಮಾತ್ ಹೋಗಿ ಮಿಸ್ ಆಗಲಿಲ್ಲ ಅಂದರೆ ದಯಮಾಡಿ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಿಗ್ಗೆ ಹತ್ತರಿಂದ ಐದು ಗಂಟೆ ಗಂಟೆ ಇರ್ತದೆ. ಡಾಕ್ಯುಮೆಂಟ್ಸ್ನ ಕರವಲೆ ಪತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಏನು ಸಬ್ಮಿಟ್ ಮಾಡಿದಿರಿ ಆ ಡಾಕ್ಯುಮೆಂಟ್ಸನ್ನು ನೀವು ತಗೋಗಿ ಸಬ್ಮಿಟ್ ಮಾಡಿ ನೀವು ಬರಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಎರಡನೇ ವಿಡಿಯೋನ ಮಾಡ್ತೀನಿ, ಅದು ಡಾಕ್ಯುಮೆಂಟ್ಸ್ ವೆರಿಫೈ ಇದೆ ಕಲ್ಯಾಣ ಕರ್ನಾಟಕದ ಬಗ್ಗೆ. ದಯಮಾಡಿ ಆ ವಿಡಿಯೋನ ತಪ್ಪದೆ ನೋಡಿ ಅಂತ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.